ಗುರುಭ್ಯೋ ನಮಃ. ಯಾನು ದೀಪಕ್ SP, ಅಧ್ಯಕ್ಷೆ, ಬಿರ್ಲಾ ಫ್ಯಾಮಿಲಿ ದುಬೈ. ಒಂಜೇ ಜಾತಿ, ಒಂಜೇ ಮತ, ಒಂಜೇ ದೇವರ ಪನ್ಪಿನ ವಿಶ್ವ ಗುರುಕುಲೆನ ಸತ್ಯ ಸಂದೇಶದ ಜಾಗೃತಿಗೋಸ್ಕರ ಗುರು ಸಂದೇಶ ಸಾಮರಸ್ಯ ಜಾಥಾ ನಡಪೆರೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ರಾಂತಿಯ ಹರಿಕಾರೆ, ಸಮಾಜ ಸುಧಾರಕರು ಸಂತ ಬ್ರಹ್ಮಶ್ರೀ ನಾರಾಯಣ ಗುರುಕುಲೆನ 171ನೇ ಜನ್ಮ ದಿನೋತ್ಸವದ ದಿನಾಚರಣೆ ಪ್ರಯುಕ್ತ ಗುರುಕುಲ ಸಾರಿನ ಸಂದೇಶನು ಜನಸಾಮಾನ್ಯರಿಗೆ ತೆರಿಪಾದು ಜಾಗೃತಿ ಮೂಡುಪವನ ಉದ್ದೇಶಡು ಉಡುಪಿ ಜಿಲ್ಲಾ ಯುವ ವೇದಿಕೆ ನೇತೃತ್ವಡು ಉಡುಪಿ ಜಿಲ್ಲೆದ ಮಾತಾ ಬಿಲ್ಲವ ಸಂಘದ ಸಂಸ್ಥೆದ ಸಹಕಾರಡು ನಡಪೆರಗೊಂಡು ಉಂದುವೆ ಬರ್ಪಿನ ಐತಾರ ಸೆಪ್ಟೆಂಬರ್ 21, 2025 ಮಧ್ಯಾಹ್ನ 2 ಗಂಟೆಗೆ ಗುರು ಸಂದೇಶ ಸಾಮರಸ್ಯ ಸಂದೇಶ ಜಾಥ ನಡಪೆರಗೊಂಡು. ಈ ಕಾರ್ಯಕ್ರಮಡು ಪೂರ ಬಿಲ್ಲವ ಸಮಾಜ ಬಾಂಧವ್ಯರು ಬತ್ತದು ಈ ಕಾರ್ಯಕ್ರಮ ಯಶಸ್ವಿ ಮಂತ್ಕೊಡು ಬಂದು ವಿನಂತಿ ಮಂತೊಂದಿಲ್ಲ. ಜೈ ಗುರು.